ಸಂತೋಷ.
ಹಾ.
ಈಗ ನಾನು ಮೊನ್ನೆ ಒಂದು ನಮ್ಮ ಮೋದಿಯವ್ರನ್ನ ಟೀಕೆ ಮಾಡಿ ಒಂದು ಸ್ಟೇಟಸ್ ಹಾಕಿದ್ದೆ.
ಹ್ಮ್ ಹ್ಮ್ ಹ್ಮ್.
ಒಬ್ಬ ಹುಡುಗ ನನಗ ವಾಟ್ಸಪ್ ಚಾಟಿಂಗ್ ಮಾಡಿ, ಯಾಕೆ ಹಂಗತೆ ಇದು ಮಾಡ್ತಿ, ಸುಮ್ನೆ ನಿನಗೆ ಎದಕ್ ಬೇಕು ಅಂತೇಳಿ ಒಂಥರ ಸಜೆಷನ್ ಕೊಡೋ ಬದ್ಲಿ ಅದನ್ನ ನನಗ ಏನ್ ಮಾಡಿದ್ನಂದ್ರವ ಎದುರಿಸ್ತಾರಲ್ಲ, ಆ ರೀತಿ ಮಾಡಿದ.
ಹಾ. ಹ್ಮ್ ಹ್ಮ್ ಹ್ಮ್.
ನಾನು ಆ ಪ್ರಧಾನಿ ನಮ್ ಮೋದಿನ ಇದನ್ನ ಮಾಡೋದು, ಟೀಕೆ ಮಾಡೋದು ತಪ್ಪಾ?
ಆ ಥರನಿಲ್ಲ.
ಹ್ಮ್.
ಭಾರತೀಯ ಪ್ರತಿಯೊಬ್ಬ ಪ್ರಜೆಗೂ ಟೀಕೆ ಮಾಡೋದು ಹಕ್ಕೈತಿ.
ಹ್ಮ್. ಹ್ಮ್. ಹ್ಮ್.
ಮತ್ತೆ ಅದೇ ತರ
ಹ್ಮ್.
ಅವ್ರು ಒಪ್ಕೊಳ್ಳೋಂತ ಹಕ್ಕು ನಮ್ಗೈತಿ.
ಹ್ಮ್.
ಅದು ಪ್ರಜಾಪ್ರಭುತ್ವ ಇದ್ದೇ ಇದೆ.
ಈಗ ಅವ್ರ ಅಲ್ಲ, ಈಗ ಅವ ಏನಂದ್ರ, ನಾನು ಅವು ಈಗ ಹೆಂಗ್ ಅಜೆಂಡಾ ಸೃಷ್ಟಿ ಆಗ್ಬಿಡತ್ತಂದ್ರ, ಈಗ ನೀನು ಬೇರೆ ಪಕ್ಷ ಸಪೋರ್ಟ್ ಮಾಡ್ತಿ, ನಾನು ಬೇರೆ ಪಕ್ಷ ಸಪೋರ್ಟ್ ಮಾಡ್ತೀನಿ.
ಹೌದು. ಹ್ಮ್.
ಈಗ ನಮ್ಮಿಬ್ರ ನಡುವೆ ಹೆಂಗ ಹೊಂದಾಣಿಕೆ ಐತಂದ್ರ, ನಾವು ಅಷ್ಟೇ, ಅದು ಎಷ್ಟು ಬಂದಿರುತ್ತೆ ಅಷ್ಟು ಮಾತಾಡಿ, ಮತ್ತೆ ಒಳ್ಳೆ ನಮ್ಗೆ ಯಾಕೆ ಬೇಕು ಬಿಡು ಅಂತೇಳಿ ನಾವು ಸುಮ್ಮ ಹಾಕಿವಿ.
ಹೌದು. ಹೌದು.
ಅದಕ್ಕೆ ನಾನು ಹಾಕಿರೋ, ನಾನು ಹೇಳ್ಕೊಂತ ಹೇಳಂತ ವಿಚಾರಕ್ಕೂ ನೀನ್ ಹೇಳೋಂತ ವಿಚಾರಕ್ಕೂ ಬಾಳ ಡಿಫ್ರೆನ್ಸ್ ಆಗತ್ತೆ.
ಹ್ಮ್ ಹ್ಮ್.
ಆದ್ರೂ ನಿನ್ನ ವಾದನ ನೀನ್ ಮಂಡನೆ ಮಾಡ್ತಿ, ನನ್ನ ವಾದನ ನಾ ಮಂಡನೆ ಮಾಡ್ತೀನಿ.
ಹೌದು ಹೌದು ಹೌದು.
ಆಮೇಲೆ ಅದಕ್ಕೆ ನಾವು ಒಂದು ಕನ್ಕ್ಲೂಷನ್ ಬಂದು, ಅಥವಾ ಕನ್ಕ್ಲೂಷನ್ ಬರಕ್ ಆಗದೆ ಇದ್ರು ಕೂಡ ನಾವ್ ಏನ್ ಮಾಡ್ತೀವಿ, ಆತ ನಿಂದು ವಾದನ ನೀ ಸಮರ್ಥನೆ ಮಾಡ್ಕೊಂಡು, ನನ್ನ ವಾದ ನಾ ಸಮರ್ಥನೆ ಮಾಡ್ಕೊಂಡು ಸುಮ್ಮನೆ ಆಗ್ಬಿಡ್ತೀವಿ.
ಹೌದು. ಹೌದು.
ಇಲ್ಲಿ ಏನಾಗತ್ತಂದ್ರ, ಇವ ಏನ್ ಮಾಡಿದ್ನಂದ್ರ ನನಗ ಒಂಥರ ರೋಪ್ ಹಾಕದಂಗ, ಒಂಥರ ಬೆದರಿಕೆ ಹಾಕ್ತಾರಲ್ಲ, ಯಾಕ್ ಮಾಡಕ್ ಹೋದೆ ಅಂತ ಆ ತರ ಮಾಡಿದ್ ನೋಡು ಸಂತೋಷ, ಅದು ನಿನಗೆ ಹೆಂಗ?
ಯಾರ್ದು ರೋಪ್ ಹಾಕೋದು ಯಾರಿಗೂ ಇದಿಲ್ಲ. ಸರಿಯಿಲ್ಲ, ಸರಿಯಲ್ಲ ಅದು.
ಹ.
ಪ್ರತಿಯೊಬ್ಬರಿಗೆ ತನ್ನದಾದಂತ ಸ್ವಾತಂತ್ರ್ಯ ಐತಿ.
ಹ್ಮ್.
ಇದು ಪ್ರಜಾಪ್ರಭುತ್ವ.
ಹ್ಮ್.
ಯಾರು ಬೇಕಾದ್ರೆ ಟೀಕೆನ ಮಾಡ್ಬೋದು, ಬೇಕಾದ್ರೆ ಇನ್ನೊಂದು ಮಾಡ್ಬೋದು.
ಹ್ಮ್. ಹ್ಮ್. ಹ್ಮ್.
ಇಷ್ಟ ಇದ್ರೆ ಒಪ್ಕೋಬೇಕು, ಇಷ್ಟ ಇಲ್ಲ ಬಿಡ್ಬೇಕು.
ಹ್ಮ್. ಹೌದು.
ಫ್ರೆಂಡ್ಶಿಪ್ ಫ್ರೆಂಡ್ಶಿಪ್ ಫ್ರೆಂಡ್ಶಿಪ್ನಾಗ ರಾಜಕೀಯ ತರಂಗಿಲ್ಲ.
ಹ್ಮ್. ಹ್ಮ್.
ರಾಜಕೀಯದರ ಹೋಗಿ ಫ್ರೆಂಡ್ಶಿಪ್ ಮಾಡಕ್ಕಾಗತ್ತನ? ಇಲ್ಲ.
ಇಲ್ಲ, ಇಲ್ಲ, ಇಲ್ಲ. ಅಲ್ಲ, ನಾನಂತೀನಿ ಈಗ ರಾಜಕೀಯ ಮಾಡ್ತೀವಲ್ಲ, ರಾಜಕೀಯ ವಿಚಾರ ಮಾತಾಡಕತ್ತೀವಿ ಅಂದ್ರೆ, ಇವತ್ತು ರಾಜಕೀಯ ಮಾತಾಡಕತ್ತಿಲ್ಲ, ನೀನು ಮಾತಾಡ್ತಿ, ನಾನು ಮಾತಾಡ್ತೀನಿ.
ಹೌದೌದು.
ನಿನ್ನ ವಿಚಾರಗಳನ್ನ ನೀನು ಮಂಡನೆ ಮಾಡ್ತಿ, ನನ್ನ ವಿಚಾರಗಳನ್ನ ನಾನು ಮಂಡನೆ ಮಾಡ್ತೀನಿ.
ಪ್ರತಿ ವ್ಯಕ್ತಿಗೂ ಒಂದೊಂದು ವಿಚಾರ ಬೇರೆ ಬೇರೆ ಅನ್ನೋದು.
ಅಲ್ಲ, ಈಗ ರಾಜಕೀಯ ಮಾತಾಡಿ ಅಂದ್ರೆ ರಾಜಕೀಯ ಮಾತಾಡಿ ಕೈ ಬಿಟ್ಟು ಬಿಡೋಕದನ್ನ ಮತ್ತೆ ಮನೆ ತನಕ ತಗೊಂಡೋಗಿ ಮತ್ತೆ ಅದನ್ನ ಪರ್ಸನಲ್ ಆಗಿ ಅಟ್ಯಾಕ್ ಮಾಡೋದೈತಲ್ಲ, ಬಾಳ ತಪ್ಪಾಗುತ್ತೆ, ಹೌದಲ್ಲ?
ಹೌದು. ದೊಡ್ಡ ತಪ್ಪು, ಅತಿ ದೊಡ್ಡ ತಪ್ಪು.
ನಮ್ಮಿಬ್ರ ನಡುವೆ ಸಿಕ್ಕಾಪಟ್ಟೆ, ನಾವಿಬ್ರು ಬಾಳ ಡಿಸ್ಕಷನ್ ಮಾಡ್ತೀವಿ, ರಾಜಕೀಯ ವಿಚಾರ ಬರ್ಲಿ, ಯಾವ್ದೇ ಒಂದು ವಿಚಾರ ಬರ್ಲಿ.
ಹೌದೌದು ಹೌದೌದು ಹೌದೌದು.
ಆ ಒಂದು ವಿಚಾರನ ಅಲ್ಲಿ ಕೈ ಬಿಟ್ಟು ಇವತ್ತು ಇಲ್ಲಿ ಕುಂತ್ಕೊಂಡ್ ಇವತ್ತು ಮಾತಾಡಕತ್ತೀವಿ ಅಂದ್ರೆ, ಈ ವಿಚಾರ ಇಲ್ಲೇ ಮಾತಾಡಿ ಇಲ್ಲಿ ಕೈ ಬಿಟ್ಟು ಹೋಗ್ಬಿಡ್ತೀವಿ ನಾವು.
ಹೌದು.
ಮತ್ತೆ ಪರ್ಸನಲ್ ನಮ್ದು ಜೀವನಕ್ಕೆ ನಾವು ಹೆಂಗ್ ಇರ್ತೀವಿ, ಇರ್ಬೇಕು, ಹಂಗಿದ್ ಬಿಡ್ತೀವಿ, ಹೌದಿಲ್ಲ?
ಇರ್ಬೇಕು. ಎಸ್ ಎಸ್ ಹ್ಮ್.
ಈಗ ರಾಜಕೀಯ ಮಂದಿ ವಿಚಾರಕ್ಕನ ಬರಮಪ್ಪ. ಇಲ್ಲೇ ನೋಡು, ಬಸನಗೌಡ ಪಾಟೀಲ್ ಯತ್ನಾಳ್ರ ಅವರು ಸಿಕ್ಕಾಪಟ್ಟೆ ಮುಸ್ಲಿಮರು ಬೈತಾರ ಅವರು.
ಹೌದು.
ಆದ್ರಪ್ಪ ಅಂದ್ರ ಅವ್ರು ಎಷ್ಟು ಒಂದು ಜಮೀರ್ ಅಹಮದ್ ಕೂಡ ಒಂದು ವಿಡಿಯೋ ನೋಡಿದೆ ನಾನು, ಎಷ್ಟು ಕ್ಲೋಸ್ ಆಗಿ ಮಾತಾಡಿದ್ರು.
ಹೌದೌದು, ಫುಲ್ ಕ್ಲೋಸ್. ಹೌದು.
ಅದು ರಾಜಕೀಯ ಒಂದು ಉದ್ದೇಶಕ್ಕೋಸ್ಕರ ಆ ರೀತಿ ಮಾತಾಡಿರ್ತಾರ ಹೊರತು ಯಾರು ಪರ್ಸನಲ್ ಆಗಿ ಅಟ್ಯಾಕ್ ಮಾಡುವಂತ ಉದ್ದೇಶ ಇರಲ್ಲ, ಹೌದಿಲ್ಲ?
ರಾಜಕೀಯನೇ ಬೇರೆ, ಬೇರೆ ಇಲ್ಲ. ಹೌದು ಹೌದು ಹೌದು.
ಹಂಗಾಗಿ ನನಗ ಆ ಒಂದು ನಾನ್ ಬೇಕಾದ್ರೆ ನಿಮ್ಗೆ ಸ್ಕ್ರೀನ್ ಶಾಟ್ ಹಾಕ್ತೀನಿ ವೀಕ್ಷಕರೇ, ಅದ್ ಹೆಂಗ ಇದು ಮಾಡಿದ್ನೋ ಏನೋ ನನಗಂತೂ ಗೊತ್ತಿಲ್ಲ. ಅದಕ್ಕ ನಾನು ಏನ್ ಹೇಳೋದು, ಯಾವುದೇ ವಿಷಯವನ್ನ ಪರ್ಸನಲ್ ಆಗಿ ತಗೊಳ್ಳೋದು ಬೇಡ.
ತಗೋಬಾರ್ದು, ತಗೋಬಾರ್ದು.
ಅವ್ರಿಗೆ ಪ್ರತಿಯೊಬ್ಬ ಭಾರತೀಯರಾಗಿ ಅಂದ್ರೆ ನಾವು ಪ್ರತಿಯೊಬ್ಬರಿಗೂ ನಮ್ಗ ಹಕ್ಕೈತಿ, ಹೌದಿಲ್ಲ?
ಆಕೈತಿ. ಹೌದು.
ಪ್ರತಿಯೊಬ್ಬರ ಮೇಲೆ ಟೀಕೆ ಮಾಡೋದು. ನಾನು ಇದು ACB ರಚನೆ ಆದಾಗ ಏನದು ಲೋಕಾಯುಕ್ತ ಇದು ಮಾಡಿದ್ರಲ್ಲ, ಅದನ್ನ ಕ್ಯಾನ್ಸಲ್ ಮಾಡಿ ACB ರಚನೆ ಮಾಡಿದ್ರಲ್ಲ ಇವರು siddaramaiahನವರು, ಅವಾಗನು ನಾನು ಟೀಕೆ ಮಾಡಿದ್ದೆ. ಆದ್ರೆ ಮತ್ತೆ ನಾನು ಕಾಂಗ್ರೆಸ್ಗೆ ಬೆಂಬಲ ಕೊಡ್ತಿಲ್ಲ ಅಂತೇಳಿ ನನಗೆ ಅವಾಗನು ಒಂದಿಷ್ಟು ಮಂದಿ ಅಂದ್ರು. ನಾನೇನ್ ಹೇಳೋದಂದ್ರೆ ನಮಗೇನ್ ಸರಿ ಕಾಣಿಸುತ್ತೆ ಅದನ್ನ ಮಾಡ್ಬೇಕು, ಹೌದಿಲ್ಲ ಸಂತೋಷ?
ಅದನ್ನ ಮಾಡ್ಬೇಕು. ಹೌದು ಹೌದು.
ಈಗ ನೋಡಿ ಇಲ್ಲಿ ನಮ್ಮ ಫ್ರೆಂಡ್ ಸಂತೋಷ, ನಾ ಯಾರನ್ನು ಸಪೋರ್ಟ್ ಮಾಡಲ್ಲ. ಇನ್ಫ್ಯಾಕ್ಟ್ ನಾವ್ ಇಬ್ರು ಯಾವ್ದು ಸಪೋರ್ಟ್ ಮಾಡಲ್ಲ. ಅಂದ್ರೆ ನಮ್ ಇಬ್ರು ನಡುವೆ ಏನಂದ್ರ ಸುಮ್ ಹಂಗ ವಾದ ವಿವಾದ ನಡೀತಿರುತ್ತೆ.
ನಡೀತೈತಿ ಕಾಮನ್ ಆಗಿ.
ಕಾಮನ್ ಆಗಿ ಇಬ್ರು ಕಾಮನ್ ಆಗಿ ಮಾಡ್ತೀವಿ ನಾವು. ಆದ್ರೆ ಏನಪ್ಪಾ ಅಂದ್ರ ನಾವು ವೈಯಕ್ತಿಕವಾಗಿ ಯಾವ್ದನ್ನ ತಗೊಳಲ್ಲ.
ಯಾವುದು ತಗೊಳಲ್ಲ ತಗೊಳಲ್ಲ.
ಸಿಕ್ಕಾಪಟ್ಟೆ ನಮ್ಮಂತ
ರಾಜಕೀಯದರ ತಗೊಳ್ಳಲ್ಲ ಅಂದ್ಮೇಲೆ ನಾವ್ ಯಾಕೆ ತಗೋಬೇಕು?
ನಾವ್ ಯಾಕೆ ತಗೋಬೇಕು, ಹೌದಿಲ್ಲ?
ಹ್ಮ್ ಹ್ಮ್.
ಹಂಗ ಸಿಕ್ಕಾಪಟ್ಟೆ ನಾವು ಸಿಕ್ಕಾಪಟ್ಟೆ ವಾದ ಮಾಡಿ ಅವ್ನು ಜಗಳ ಆಡೋ ವಿಚಾರ ಮಾಡಿ ನಾವು ನಿಜ ಹೇಳ್ಬೇಕಂದ್ರೆ, ಏ ಇನ್ನೇನ್ ಇವ್ರ ನಡುವೆ ಜಗಳ ಆಗ್ಬಿಡುತ್ತೆ ಬಿಡಪ್ಪ, ಮುಂದೆ ಇವ್ರು ಇಬ್ರು ಒಂದಾಗಲ್ಲ ಅನ್ನೋ ವಿಚಾರ ನಾವು ಜಗಳ ಆಡಿವಿ.
ಆಗತ್ತ.
ಆದ್ರೂ ಕೂಡ ನಾವು ಅಲ್ಲಿ ಏನ್ ಬಂದಿರ್ತೀವಿ ಟಾಪಿಕ್, ಆ ಟಾಪಿಕ್ ನ ಟಾಪಿಕ್ ಮಾತಾಡಿ ನಾವು ಇಲ್ಲಿ ಕೈ ಬಿಟ್ಟು ಮತ್ತೆ ಒಳ್ಳೆ ನಮ್ ಜೀವನಕ್ಕ ನಾರ್ಮಲ್ ಜೀವನಕ್ಕ ಹೋಗ್ಬಿಡ್ತೀವಿ, ಹೌದಿಲ್ಲ ಸಂತೋಷ?
ಮಾತ್ರ ಅಲ್ಲಿಗೆ ಇದು ಮಾಡ್ಬೇಕು. ಹೌದು. ಎಸ್ ಎಸ್.
ಈಗ ಇನ್ನೊಂದು ಯಾಕೆ ಕ್ರಿಟಿಸೈಸ್ ಮಾಡ್ಬೇಕು ಅಂತ ನೀವು ಕೇಳ್ಬೋದು. ನಮಗ ಹಕ್ಕೈತಿ. ಇನ್ನೊಂದು, ಯಾವ ದೇಶದಲ್ಲಿ ಜನರಿಗೆ ಟೀಕೆ ಮಾಡ್ತಕ್ಕಂತ ಇಂಟೆನ್ಷನ್ ಇರಲ್ಲ ನೋಡು, ಆ ದೇಶ ಆ ರಾಷ್ಟ್ರ ಉದ್ಧಾರ ಆಗಕ್ ಸಾಧ್ಯ ಇಲ್ಲ ಅಂತ ಅಂಬೇಡ್ಕರ್ ಹೇಳ್ಯಾರ.
ಪ್ರತಿ ಅಪೋಸಿಷನ್ ಪಾರ್ಟಿ ಬೇಕೇ ಬೇಕು.
ಬೇಕೇ ಬೇಕು, ಮತ್ತೆ ಅಪೋಸಿಟ್ ಮಾಡೋದು ನಾವು ಕೇಳಲೇಬೇಕು.
ಇರ್ಲಿಲ್ಲ ಅಂದ್ರೆ ಸರ್ವಾಧಿಕಾರ ಆಗ್ತೈತಿ ಅಷ್ಟೇ.
ಎಲ್ಲಾ ರಾಜಕಾರಣಿಗಳನ್ನು ಟೀಕೆ ಮಾಡ್ತೀವಿ. ಈಗ ಏನ್ ಆಡಳಿತ ಪಕ್ಷದಲ್ಲಿದ್ದವ್ರನ್ನ ನಾವು ಪ್ರಶ್ನೆ ಮಾಡ್ಬೇಕು ಹೊರತು ಈಗ ವಿರೋಧ ಪಕ್ಷದವ್ರನ್ನ ಹೋಗಿ ನಾವು ಟೀಕೆ ಮಾಡೋದು ಅಲ್ಲ, ಅವ್ರ ಪ್ರಶ್ನೆ ಮಾಡೋದು ಮಾಡಿದ್ರಪ್ಪ ಅಂದ್ರ ನಾವು ಮೂರ್ಖರಾಕಿವಿ, ಹೌದಿಲ್ಲ?
ಹೌದು ಹೌದು
ನಾನ್ ಪ್ರಶ್ನೆ ಮಾಡ್ತಿರೋದು ಆಡಳಿತದಲ್ಲಿರೋರ್ನ, ವಿರೋಧ ಪಕ್ಷದವ್ರನ್ನಲ್ಲ.
ಹೌದು.
ವಿರೋಧ ಪಕ್ಷದವ್ರು ಅವ್ರ ಕಾರ್ಯ ಅವ್ರು ಮಾಡಕತ್ತಾರೆ, ನಮ್ ಕರ್ತವ್ಯ ಏನೈತಿ ನಾವು ಮಾಡ್ಬೇಕು.
ಆಡಳಿತ ಇರೋದು ಅವ್ರು ಮಾಡ್ತಾರೆ, ವಿರೋಧ ಪಕ್ಷರು ವಿರೋಧರು ಮಾಡ್ತಾರೆ.
ಇನ್ನೊಂದು, ನಾವು ರಾಜಕೀಯ ನಾಯಕರ ಬೆಂಬತ್ತಿ ಹೋದಪ್ಪ ಅಂದ್ರ ನಮ್ಮ ಸ್ನೇಹ ಏನಂತ ಸಂಬಂಧ ಏನೈತಲ್ಲ, ಆ ರೀತಿ ಆ ಸಂಬಂಧ ಹಾಳಾಗತ್ತ, ಹೌದಿಲ್ಲ?
ಹೌದು.
ಅದ ಸಂತೋಷ ನನಗೆ ತೋರ್ಸಿ, ನನಗೆ ಸ್ಕ್ರೀನ್ ಶಾಟ್ ತೋರ್ಸಿನಲ್ಲ ನೋಡಿ ಹೆಂಗ್ ಮಾತಾಡಿ ನಾನು. ಅದೆಲ್ಲ ಆರೋಗ್ಯಕರವಾದ ಚರ್ಚೆನ ಅದು?
ಅಲ್ಲ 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 ಅಲ್ಲ, ಅದು ಚರ್ಚೆ ಅಲ್ಲ, ವೇಸ್ಟ್ ಮಾತುಗಳವೆಲ್ಲ.
ವೇಸ್ಟ್ ಮಾತುಗಳೆಲ್ಲ. ಈಗ ಅವು ಏನಂದ್ರ ವೈಯಕ್ತಿಕವಾಗಿ ನಾವು ಸುಮ್ನೆ ಎಲ್ಲೋ ಎಲ್ಲೋ ತಿರ್ಗಾಡ್ತಿರ್ತೀವಿ.
ದ್ವೇಷ ದ್ವೇಷ ಇದ್ದಂಗ ಅದೇ ಈಗ.
ದ್ವೇಷ ದ್ವೇಷ ನಿಜವಾಗ್ಲೂ ದ್ವೇಷ ಸಾಧಿಸೇನ ಸಂತೋಷ ನನಗ. ನಾ ಎಷ್ಟು ಬೇಡ ಯಾಕೆ ಮಾಡ್ತೀವಿ ಸುಮ್ನೆ ಅಂತ ಹೇಳ್ತಾನ ಅವನು.
ಅನ್ನ ಕೇಳಕ್ ಅವ್ರ ಯಾರು?
ಹ್ಮ್
ಕೇಳಕ್ ಅವ್ರ ಯಾರು?
ನನ್ನ ಪ್ರಧಾನಿನ ನಾನು ಟೀಕೆ ಮಾಡ್ಬೋದು, ಪ್ರಶ್ನೆ ಮಾಡ್ಬೋದು, ವಿಮರ್ಶೆ ಮಾಡ್ಬೋದು.
ಅವ್ರ ಇಷ್ಟ.
ನೀನು ಮಾಡಲ್ಲಪ್ಪ, ನಿನ್ನ ಯಾರು ಬೇಡ ಅಂತ ಹೇಳ್ಯಾರ?
ಬ್ಯಾಡ ಅಂತ ಯಾರು ಅಪೋಸಿಷನ್ ಮಾಡು, ಬ್ಯಾಡ ಅಂತ ಯಾರು ಯಾರು?
ಹ್ಮ್ ಹ್ಮ್ ಯಾರು ಮಾಡಂತ ಹೇಳ ಬೇಡ ಅಂತ ಹೇಳ್ಯಾರ.
ಅದಕ್ಕೆ ನಾನು ಏನೇ ಹೇಳೋದಂದ್ರೆ ಯಾರನ್ನೂ ಕಣ್ಣು ಮುಚ್ಚಿ ನಂಬಡ್ರಿ. ಸ್ನೇಹಿತ ಸಂತೋಷ ಐತ, ಅದ ಸಿಕ್ಕಾಪಟ್ಟೆ ನನ್ ಕೂಡ ಜಗಳ ಆಡ್ತಾನೆ ರಾಜಕೀಯ ವಿಚಾರಕ್ಕೆ ಬಂದ್ರಾಗ. ಆದ್ರೆ ಬೇರೆ ಯಾವ್ದೋ ಒಂದು ವಿಚಾರ ಬಂದ್ರಂದ್ರ ಭಾರಿ ಭಾರಿ ಒಂದು ಇಬ್ರು ಕುಂತ್ಕೊಂಡು ಯಾವ್ದೋ ಒಂದು ನಿರ್ಧಾರ ತಗೊಳ್ಬೇಕಂತ ಹೇಳಿದ್ರೆ ಇಬ್ರು ಕುಂತ್ಕೊಂಡು ಒಂದು ಚರ್ಚೆ ಮಾಡಿ ಒಂದು ನಿರ್ಧಾರಕ್ಕೆ ಬರ್ತೀವಿ. ಹಂಗಾಗಿ ಈ ರಾಜಕೀಯದಲ್ಲಿ ಯಾರು ಶತ್ರುಗಳಲ್ಲ, ಎಲ್ಲರೂ ಯಾರು ಮಿತ್ರರು ಅಲ್ಲ.
ಮಿತ್ರಗಳನ್ನ ಅಲ್ಲ,
ಇನ್ನೊಂದು ಇನ್ಫ್ಯಾಕ್ಟ್ ಹೇಳ್ಬೇಕಂದ್ರೆ ಅವರು ರಾಜಕೀಯ ವ್ಯಕ್ತಿಗಳು ಪ್ರತಿಯೊಬ್ರು ತಾವು ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಪಾಲಿಟಿಕ್ ಮಾಡೋದವ್ರದು, ಹೌದಿಲ್ಲ? ಅವರು ತಮ್ಮ ಕೆಲಸ ಆಗ್ಬೇಕಂದ್ರೆ ಈಗ ವಿರೋಧ ಪಕ್ಷದ ಹ್ಮ್ ಹ್ಮ್
ಈ ಪಕ್ಷದಿಂದ ಇನ್ನೊಂದ್ ಪಕ್ಷಕ್ಕೆ ಹೋಗಿ ಬರ್ತಾರ. ಅವ್ರ ನಂಬ್ಕೊಂಡ್ ಕುಂತ್ರ ಆಗ್ಲಾರ್ದ. ಅವ್ರ ಒಂದು ಏನು ಇನ್ಕಮ್ಗೋಸ್ಕರ ಅಡ್ಯಾಡ್ತಾರ ಅವ್ರು.
ಹಾ, ಹಾ, ಹಾ.
ಅವ್ರನ್ನ ಸಪೋರ್ಟ್ ಮಾಡ್ಕೊಂಡ್ ಕುಂತ್ರ ನಾವು
ಈಗ ನೋಡಿ, ಈಗ ಈ ರಾಜಕೀಯ ಈಗ ನೋಡಿ, ಕಾಂಗ್ರೆಸ್ ಬಿಜೆಪಿ ಅಂತ ನಾವು ಮಾತಾಡ್ತೀವಿ. ಈ ಕಾಂಗ್ರೆಸ್ ಪಕ್ಷ ಅಧಿಕಾರದಾಗ ಐತಿ. ಈಗ ವಿರೋಧ ಪಕ್ಷದವ್ರು ಯಾರಂದ್ರ ಬಿಜೆಪಿ ಅವರ, ಇವ್ರು ನೋಡಿ, ಇವ್ರು ನಮ್ಮ ಮುಂದೆ ಮಾತ್ರ ಮಾತ್ರ ಇವ್ರು ವಿರೋಧ ಮಾಡ್ತಾರ.
ಅವ್ರು ಮಾತಾಡ್ಬೇಕು ಅವ್ರು.
ಒಳಗೊಳಗೆ ಹೋಗಿ ತಮಗ್ ಏನ್ ಕೆಲಸ ಬೇಕು ಅವ್ರ ಪಕ್ಕ ಒಳಗೋಗಿ ಸೈನ್ ಮಾಡಿಸ್ಕೊಂಡ್ ಕೆಲಸ ಮಾಡಿಸ್ಕೊಂತಾರ. ಹೌದಾ? ಪಕ್ಕ ತಾನೆ ಇದು?
ಹೌದು.
ಇದು ಮಾತ್ರ ಸತ್ಯ. ಈಗ ಅಕಸ್ಮಾತ್ ಬಿಜೆಪಿ ಅಧಿಕಾರದಲ್ಲಿ ಇದ್ರುನು ಇವ್ರು ಕಾಂಗ್ರೆಸ್ನವರು ವಿರೋಧ ಮಾಡಿ ಮತ್ತೆ ತಮಗ್ ಏನ್ ಕೆಲಸ ಆಗ್ಬೇಕು, ಪರ್ಸನಲ್ ಆಗಿ ತಮಗ್ ಏನ್ ಕೆಲಸ ಆಗ್ಬೇಕು ಅವನ್ನೆಲ್ಲ ಹೋಗಿ ತಮ್ಮ ಮುಖ್ಯಮಂತ್ರಿಗಳಿಂದ ಏನ್ ಕೆಲಸ ಆಗ್ಬೇಕು ಅವನ್ನೆಲ್ಲ ಸೈನ್ ಮಾಡ್ಸ್ಕೊಂಡ್ ಬರ್ತಾರೆ. ತಗೊಂಬಂದಿದ್ ನಾವ ನೋಡಿವಿ. ನಾವೇನಪ್ಪಾ ಅಂತ ಹೇಳಕತ್ತೀವಿ ಅಂದ್ರ, ಚರ್ಚೆ ಮಾಡ್ರಿ, ಟೀಕೆ ಮಾಡ್ತಿರಲ್ಲ, ನಮ್ಮನ್ನು ಟೀಕೆ ಮಾಡ್ರಿ, ಬ್ಯಾಡನಲ್ಲ. ನಾವು ಏನ್ ನೀ ಮಾಡ್ತಾರ ತಪ್ಪು ಅಂತಂದು ಹೇಳ್ರಿ. ಆ ತಪ್ಪು ಅನ್ನೋ ಒಂದು ಇದಕ್ಕೈತಲ್ಲ, ನೀವು ಮಾತು ಹೇಳ್ತಿರಲ್ಲ, ಅದನ್ನ ಸಮರ್ಥನೆ ಮಾಡ್ಕೊಳ್ಳುವಂತಹ ಒಂದು ಸಮಂಜಸವಾದಂತಹ ಉತ್ತರ ನಿಮ್ಮ ಹತ್ರ ಇರ್ಲಿ. ಹೌದಿಲ್ಲ? ಈಗ ಪರ್ಸನಲ್ ಆಗಿ ಅಟ್ಯಾಕ್ ಮಾಡೋದು ಇರೋದು, ಅಟ್ಯಾಕ್ ಮಾಡೋದು, ಮತ್ತೆ ಅಲ್ಲಿ ಬಾ ಅನ್ನೋದು, ಇಲ್ಲಿ ಬಾ ಅನ್ನೋದು, ನಿನ್ನ ನೋಡ್ಕೊಂತೀನಿ ಅನ್ನೋದು, ಇದು ಯಾವ್ದು ಸರಿ ಅಲ್ಲ.
ಸರಿ ಅಲ್ಲ.
ಕಾಲ್ ಮಾಡಿ ಬೈಯೋದು, ಸುಮ್ ಸುಮ್ನೆ ಏನೋ ಎದುರಿಸೋದು, ಇದು ನಡೆಯಲ್ಲ. ಯಾಕಂತ ಕೇಳ, ಇದು ಪ್ರಜಾಪ್ರಭುತ್ವ.
ರಾಷ್ಟ್ರ.
ಪ್ರಶ್ನೆ ಮಾಡುವಂತಹ ಹಕ್ಕೈತಿ ನಮ್ಮೆಲ್ಲರಿಗೂ. ಪ್ರಶ್ನೆ ಮಾಡುವಂತ ಹಕ್ಕಿರೋದ್ರಿಂದ ನಾವು ಪ್ರಶ್ನೆ ಮಾಡ್ಬೇಕು. ಈಗ ಏನ್ ನಂಬರ್ ಅಂದ್ರ, ಈ ನಾವು ಅಕಸ್ಮಾತ್ ಪ್ರಶ್ನೆ ಮಾಡ್ಲಿಕ್ಕಪ್ಪ ಅಂತ ಹೇಳಿದ್ರ ಆ ರಾಜಕಾರಣಿಗಳು, ಪ್ರತಿಯೊಬ್ಬ ರಾಜಕಾರಣಿಗಳು ಅವ್ರು ಸರ್ವಾಧಿಕಾರಿ ಧೋರಣೆ ತಾಳ್ತಾರ. ಹೌದಿಲ್ಲ? ಹೌದಿಲ್ಲ ಸಂತೋಷ?
ಹೌದು.
ನಾವು ಸುಮ್ಮ ಟೀಕೆ ಮಾಡ್ಬೇಕು. ನಾವೇನ ರಾಜಕೀಯ ಬಂದ್ ಮಾತಾಡಿ ನಮ್ಗೇನ ಆಗ್ಬೇಕಾಗಿಲ್ಲ, ಆದ್ರೆ ನಮ್ಮ ಕರ್ತವ್ಯ ನಾವು ಮಾಡ್ಬೇಕಲ್ಲ. ಹೌದಿಲ್ಲ? ನಾವ್ ಮಾಡ್ಬೇಕಾಗತ್ತೆ.
ಮಾಡ್ಬೇಕು. ರಾಜಕೀಯನ ಬೇರೆ, ಗೆಳತನನ ಬೇರೆ.
ಹ್ಮ್ ಹ್ಮ್
ಅವ್ರ ಅಡ್ಜಸ್ಟ್ಮೆಂಟ್ ಹಿಂಗ್ ಇದಾರಂದ್ರ ನಾವೇನು?
ನಾವೇನ್ ಮಾಡಕ್ಕಾಗತ್ತೆ? ಆದ್ರೂ ನಮ್ ಕರ್ತವ್ಯ ನಾವ್ ಮಾಡ್ಬೇಕು.
ಅವ್ರವ್ರು ಕ್ಲೋಸ್, ಅಪೋಸಿಷನ್ ಪಾರ್ಟಿಯವರು, ಅವ್ರ ಆಡಳಿತಾರೂಢ ಪಾರ್ಟಿಯವರ ಕ್ಲೋಸ್ ಅದಾರ ಅಂದ್ಮೇಲೆ ನಾವು ನೀವು
ಇನ್ನೊಂದ್ ಸಂತೋಷ ಏನಾಗತ್ತೆ ಅಂದ್ರೆ, ನಾವೀಗ ಒಂದು ಪಾರ್ಟಿನ ನಾವು ಬೆಂಬಲ ಮಾಡಿದಪ್ಪ ಅಂದ್ರ ಆ ಇನ್ನೊಂದು ಪಾರ್ಟಿಯವ್ರು ಏನಂತಂದ್ರೆ ಆಂಟಿ ನ್ಯಾಷನಲ್.
ದೇಶ ವಿರೋಧಿ ಅಂತ ಪಟ್ಟ ಕಟ್ತಾರೆ. ಇನ್ನೊಂದು ಅರ್ಬನ್ ನಕ್ಸಲ ಅಂತ ಪಟ್ಟ ಕಟ್ತಾರೆ, ಹೌದಿಲ್ಲ? ಅದು ತಪ್ಪು. ನಾವು ಯಾರು ಆಂಟಿ ನ್ಯಾಷನಲ್ ಅಲ್ಲ, ಅರ್ಬನ್ ನಕ್ಸಲರು ಅಲ್ಲ.
ಅಲ್ಲ.
ನಾವು ಭಾರತೀಯರನ್ನೋದನ್ನ ನಾವು ಮೊದಲು ನಿರೂಪಿಸ್ಕೊಳ್ಬೇಕಲ್ಲ, ಅದಕ್ಕೋಸ್ಕರ ನಾವು ಪ್ರಶ್ನೆ ಮಾಡ್ಬೇಕಾಗತ್ತೆ.
ನಿರೂಪಿಸಬೇಕು.
ಪ್ರಶ್ನೆ ಮಾಡ್ತೀವಿ. ಅದನ್ನ ಬಿಟ್ಟು ನೀವು ಏ ದೇಶದ್ರೋಹಿ, ಯಾರನ್ನ ಪ್ರಶ್ನೆ ಮಾಡಿದ್ರೆ ಅಂತ ದೇಶದ್ರೋಹಿ ಆಗಿ ಹೆಂಗ್ ಯಾಕೆ? ನಾವು ನಮ್ಮ ಪ್ರಧಾನಿ ನಾವು ಪ್ರಶ್ನೆ ಮಾಡಿದ್ರೆ ನಾವ್ ಯಾಕೆ ದೇಶದ್ರೋಹಿಗಳಾಗ್ತೀವಿ?
ಹೌದೌದು.
ಹೌದಿಲ್ಲ? ದೇಶದ್ರೋಹಿಗಳಾಗಕ್ ಸಾಧ್ಯನೇ ಇಲ್ಲ. ಇನ್ನೊಂದು, ನಾನ್ ಯಾಕೆ ಟೀಕೆ ಮಾಡ್ತೀನಪ್ಪ ಅಂದ್ರೆ, ನಾನು ನಮ್ಮ ದೇಶವನ್ನ ಇಷ್ಟಪಡ್ತೀವಿ ನಾವು. ನಮ್ಮ ನಮ್ಮ ದೇಶವನ್ನ ನಾವು ಇಷ್ಟಪಡ್ತೀವಿ. ಹಂಗಾಗಿ ನಮ್ಮ ದೇಶನ ಅಭಿವೃದ್ಧಿ ಮಾಡ್ರಿ. ನಮ್ಮ ಒಂದು ಟೀಕೆಯನ್ನ ಸ್ವೀಕರಿಸ್ಲಿ ಬಿಡ್ಲಿ, ಆ ಒಂದು ನಾವು ಮಾತ್ರ ಮಾತಾಡ್ಬೇಕು.
ನಾವು ಮಾತ್ರ ಮಾತಾಡ್ಬೇಕು.
ಮತ್ತೆ ನಮ್ಮ ದೇಶ ನಾವು ಇಷ್ಟಪಡೋದ್ರಿಂದ ನಾವು ಟೀಕೆ ಮಾಡ್ತೀವಿ ರಾಜಕಾರಣಿಗಳನ್ನ. ಹಂಗಾಗಿ ನಾವು <laughs> ನಿಮ್ ಕಣ್ಣಿಗೆ ಅರ್ಬನ್ ನಕ್ಸಲ ಅಥವಾ ಆಂಟಿ ನ್ಯಾಷನಲ್ ಅಂತ ಕಾಣಿಸ್ಬೋದು. ದಯವಿಟ್ಟು ಆ ರೀತಿಯಾದಂತ ಇಂಟೆನ್ಷನ್ ನಮ್ಗಿಲ್ಲ. ನಾವಿಬ್ರು ನಿಜವಾಗ್ಲೂ ಹೇಳ್ಬೇಕಂದ್ರೆ ನಾವಿಬ್ರು ಸ್ನೇಹಿತರೆ, ಯಾವ ಕಾಲೇಜ್ ಫ್ರೆಂಡ್ಸ್ ನಾವ್ ಇಬ್ರು. ಇನ್ನುವರೆಗಾದ್ರೂ ನಾವು ಬೇರೆ ಬೇರೆ ಪಕ್ಷ, ಅವನು ಬೇರೆ ಪಕ್ಷ ಸಪೋರ್ಟ್ ಮಾಡ್ತಾನೆ, ನಾನು ಬೇರೆ ಪಕ್ಷ ಸಪೋರ್ಟ್ ಮಾಡ್ತೀನಿ. ಅವನ ಪಕ್ಷದ ಸಿದ್ಧಾಂತಗಳು ಅವನು ವಾದ ಮಾಡ್ತಾನ, ನನ್ನ ಪಕ್ಷದ ಸಿದ್ಧಾಂತಗಳನ್ನ ನಾನು ನಿರೂಪಿಸೋಕೆ ಸಾಧ್ಯ ವಾದ ಮಾಡ್ತೀನಿ. ಆದ್ರೆ ಫೈನಲ್ ಆಗಿ ಬರೋದೇನಪ್ಪ ಅಂತ ಹೇಳಿದ್ರೆ, ಹೋಗ್ಲಿ ಬಿಡೋ ಮಾರಾಯ, ನಮ್ಗೆ ಯಾಕೆ ಬೇಕು ಅನ್ನೋ ಒಂದು ಉತ್ತರ ಇಟ್ಬಿಟ್ಟ ನಾವು ನಮ್ಮ ಮನೆಗೆ ಹೋಗ್ತೀವಿ.
ಯಾಕೆ ಬೇಕಷ್ಟೇ
ನಮ್ಮ ಮನೆಗೆ ಹೋಗಿ ನಮ್ ನಮ್ ನಾರ್ಮಲ್ ಜೀವನಕ್ಕೆ ಬರ್ತೀವಿ.